Hello, welcome to Preity's Silks. ಈ ವಿಡಿಯೋಲಿ ಬ್ಲ್ಯಾಕ್ ಬ್ಲ್ಯಾಕ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಸೂಪರ್ಬಾಗಿ ಕಾಣಿಸುತ್ತೆ, ಎಲ್ಲರ ಫೇವ್ರೆಟ್ ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಅದರಲ್ಲಿ ನಾನು ಫ್ಯಾನ್ಸಿ ಸ್ಯಾರೀಸ್ ಏನೇನಿದೆ ವಿಡಿಯೋ ಮಾಡ್ತಾ ಇದ್ದೀನಿ. ಸಾಮಾನ್ಯ ಕ್ರೇಪಲ್ಲಿ ತುಂಬ ಮಾಡ್ತಿದ್ದೆ ಈ ಥರ ಕಲರ್ಸಲ್ಲಿ. ಸೊ ಫ್ಯಾನ್ಸಿಲಿ ಬ್ಲ್ಯಾಕ್ ಕಲರ್ ಸ್ಯಾರೀಸ್ ವಿಡಿಯೋ ಮಾಡ್ತಿದ್ದೀನಿ. ಒಂದೊಂದೇ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಓಪನ್ ಮಾಡ್ತಾ ಹಾಗೆ ಪ್ರೈಸ್ ಕೂಡ ಹೇಳ್ತೀನಿ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬೇಗ ವಾಟ್ಸಪ್ ಮಾಡಿ ಬುಕ್ ಮಾಡಿ, ಯಾಕಂದರೆ ಬ್ಲ್ಯಾಕ್ ಬೇಗ ಸೋಲ್ಡ್ ಔಟ್ ಆಗುತ್ತೆ. So first one cotton silk saree ಆಗಿರುತ್ತೆ ಇದು. ಇದರ ಪ್ರೈಸ್ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ, ತೌಸಂಡ್ ತ್ರೀ ಟ್ವೆಂಟಿ ಆಗುತ್ತೆ. ಸೊ ಹೇಗಿದೆ ಓಪನ್ ಮಾಡಿ ನೋಡೋಣ. ಈ ಥರ ಬೆಂಟೆಕ್ಸ್ ಬಾರ್ಡರ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಚೆಕರ್ಡ್ ಪ್ಯಾಟರ್ನ್. ಮಧ್ಯದಲ್ಲಿ ಏನು ಲೈನ್ಸ್ ಗೋಲ್ಡ್ ನೋಡ್ತಾ ಇದ್ದೀರಾ, ಅದು ವೀವಿಂಗ್ಸ್ ಆಗಿರುತ್ತೆ, ಯಾವುದು ಪ್ರಿಂಟ್ ಇರಲ್ಲ. ರೆಡ್ ಕಲರ್ದು ಬೆಂಟೆಕ್ಸ್ ಬಾರ್ಡರ್ ಇದೆ. ಈ ಥರ ರಿಚ್ ಪಲ್ಲು ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಈ ಥರ ಬ್ಯೂಟಿಫುಲ್ ಕಾಣಿಸುತ್ತೆ. ಇದೆಲ್ಲ ಸಿಂಗಲ್ ಪೀಸಸ್ ಇರುತ್ತೆ, ನಿಮಗೆ ಜಾಸ್ತಿ ಮಲ್ಟಿಪಲ್ ಸಿಗಲ್ಲ. ಇಷ್ಟ ಆದರೆ ಇಮಿಡಿಯೇಟ್ ಬುಕ್ ಮಾಡಿ ಬುಕ್ಕಿಂಗ್ ಮಾಡಿ. ನೆಕ್ಸ್ಟ್ ಫೋರ್ ತೌಸಂಡ್ ಆಗುತ್ತೆ. ಬನಾರಸಿ ಶಿಫಾನ್. ಇದು ಫುಲ್ಲು ಬ್ಲ್ಯಾಕ್ ಆಗಿರಲ್ಲ, ನೆವಿ ಬ್ಲೂ ಬ್ಲ್ಯಾಕ್ ಮಿಕ್ಸ್ ಇದೆ ಇದು. ಸೊ ಯಾರು ಕಂಪ್ಲೀಟ್ ಬ್ಲ್ಯಾಕ್ ಡ್ರೇಪ್ ಮಾಡೋಕ್ಕಾಗಲ್ಲ ಅಂತಾರೋ ಅವ್ರಿಗೆ ಈ ಕಲರ್ನ ತೊಗೋಬೋದು. ಕಂಪ್ಲೀಟ್ ಬ್ಲ್ಯಾಕ್ ಇಲ್ಲ ಇದು. ಈ ಥರ ಲೆಹರಿಯ ಪ್ಯಾಟರ್ನ್ ಇದೆ, ಎರಡು ಕಡೆಗೂ ಗಟ್ಟಿ ಬಾರ್ಡರ್ ಇದೆ. ಫ್ಲೋಯಿ ಫ್ಯಾಬ್ರಿಕ್ ಆಗಿರತ್ತಿದು. ಈ ಥರ ರಿಚ್ ಪಲ್ಲು ಇದೆ ಆ್ಯಂಡ್ ಇದು ಬ್ಲೌಸ್. ಸೊ ಮುಂದಿನ ಸೀರೆ ಈ ಥರ ಇದು ಬನಾರಸಿ, ಇದು ಕ್ರೇಪ್ ಜಾರ್ಜೆಟ್ ಆಗಿರುತ್ತೆ. ಈ ರೀತಿ ಬರುತ್ತೆ ನಿಮಗೆ ಇದು ಪಲ್ಲು. ಸೊ ಓಪನ್ ಮಾಡಿ ತೋರಿಸ್ತೀನಿ. ಇದು ಅಷ್ಟೇ ತುಂಬ ಬ್ಯೂಟಿಫುಲ್ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ, ರಿಚ್ ಆಗಿ ಕಾಣಿಸುತ್ತೆ. ಸೊ ಮೀನಕರಿ ವೀವಿಂಗ್ಸ್ ಕೂಡ ಇದೆ ನಿಮಗೆ. ಈ ರೀತಿ ಎರಡು ಕಡೆಗೂ ಸೇಮ್ ವೀವಿಂಗ್ಸ್ ಬರುತ್ತೆ ಫ್ಲೋರಲ್ದು. ಮಧ್ಯ ಮಧ್ಯದಲ್ಲಿ ಪೋಲ್ಕಾ ಡಾಟ್ಸ್ ಥರ ಇದೆ ವೀವಿಂಗ್ಸ್. ಇದೆಲ್ಲ ಕಂಪ್ಲೀಟ್ ವೀವಿಂಗ್ಸ್ ಆಗಿರುತ್ತೆ, ಪ್ರಿಂಟ್ ಅಲ್ಲ. ಇದು pallu and plain blouse with border ಬರುತ್ತೆ. ಇದ್ರ ಪ್ರೈಸ್ ಎರಡು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ, ಟೂ ಸೆವೆನ್ ಏಯ್ಟ್ ಜೀರೋ ಆಗುತ್ತೆ. ಸೊ ಮುಂದಿನ ಸೀರೆ ಮುಂದಿನ ಸೀರೆ ಫೋರ್ ತೌಸಂಡ್ ಆಗುತ್ತೆ. ಈ ಥರ ಬರುತ್ತೆ, ಬನಾರಸಿ ಶಿಫಾನ್ ಆಗಿರುತ್ತೆ ಸೀರೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಸ್ಯಾರಿ ಪೂರ್ತಿ ಪೋಲ್ಕಾ ಡಾಟ್ಸ್ ವೀವಿಂಗ್ಸ್ ಬರುತ್ತೆ. ಸ್ಯಾರಿ ಪೂರ್ತಿ ಈ ಥರ ವೀವಿಂಗ್ಸ್ ಇದೆ, ಎರಡು ಕಡೆಗೂ ಗಟ್ಟಿ ಬಾರ್ಡರ್ಗಳಿದೆ. ನೀವು ನೋಡ್ತಿದ್ದೀರಾ, ಫ್ಲೋಯಿ ಫ್ಯಾಬ್ರಿಕ್ ಆಗಿರುತ್ತೆ ಇದೆಲ್ಲ ಬನಾರಸಿ ಶಿಫಾನ್ ಸ್ಯಾರೀಸ್. ಈ ಥರ ರಿಚ್ ಪಲ್ಲು ಇದೆ ಆ್ಯಂಡ್ ಬ್ಲೌಸ್. ಸೊ ಇದ್ರ ಪ್ರೈಸ್ ಫೋರ್ ತೌಸಂಡ್ ಆಗುತ್ತೆ, ನಾಲ್ಕು ಸಾವಿರ ರೂಪಾಯಿ. ಸೊ ಈ ಥರ ವೀವಿಂಗ್ಸ್ ಬರಬೇಕು ಅಂದರೆ ಒಳಗೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಇದು ಯಾವುದೋ ಚಿಚ್ಚಲ್ಲ ನಿಮಗೆ. ಸೊ ಡ್ರೇಪ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಸಿಮಿಲರ್ ಫ್ಯಾಬ್ರಿಕಲ್ಲಿ ಇದು ಇದ್ರ price four thousand two seventy ಆಗುತ್ತೆ, ಎರಡು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ. ಡಿಸೈನ್ ತುಂಬ ಸಿಮಿಲರ್ ಇದೆ, ಬಟ್ ಫ್ಯಾಬ್ರಿಕ್ ಡಿಫರೆನ್ ಡಿಫ್ರೆನ್ಸ್ ಇದೆ ಇದರಲ್ಲಿ. ನಾನು ಆವಾಗಲೇ ತೋರಿಸಿದ್ದು ಶಿಫಾನ್ ಆಗಿತ್ತು, ಈಗ ತೋರಿಸ್ತಿರೋದು ಜಾರ್ಜೆಟ್. ಈ ರೀತಿ ಬರುತ್ತೆ, ಆಂಟಿಕ್ ಜರಿ ವೀವಿಂಗ್ಸ್ ಇದೆ, ಸೂಪರ್ಬಾಗಿ ಕಾಣಿಸುತ್ತೆ. ಇದೆಲ್ಲ ಡ್ರೇಪ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸೊ ಇದು ರಿಚ್ ಪಲ್ಲು, ಇದು ಪಲ್ಲು ಬರುತ್ತೆ. ಪಲ್ಲು ಎಲ್ಲ ಹಿಂಗೆ ಕ್ರಶ್ಡೇ ಬರೋದು, ಇದು ಯಾವುದು ನಿಮಗೆ ಐರನ್ ಫಿನಿಶ್ ಬರಲ್ಲ. ಆ್ಯಂಡ್ ಇದು ಬ್ಲೌಸ್.
ಸೊ ಮುಂದಿನ ಸೀರೆ ಲೈಟ್ ಗೋಲ್ಡ್ ವೀವಿಂಗ್ಸಲ್ಲಿ, ಇದ್ರ ಪ್ರೈಸ್ ನಾಲ್ಕು ಸಾವಿರದ ಎಪ್ಪತ್ತು ರೂಪಾಯಿ, ಫೋರ್ ತೌಸಂಡ್ ಸೆವೆಂಟಿ ಆಗುತ್ತೆ. ಇಷ್ಟ ಆಯಿತು ಅಂದರೆ ಇಮಿಡಿಯೇಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ, ಬ್ಲ್ಯಾಕ್ ತುಂಬ ಬೇಗ ಸೋಲ್ಡ್ ಔಟ್ ಆಗುತ್ತೆ, ಇನ್ನು ಯಾವುದು ಮಲ್ಟಿಪಲ್ಸ್ ಇರಲ್ಲ. ಈ ಥರ ವರ್ಟಿಕಲ್ ಸ್ಟ್ರೈಪ್ಸ್ ಆ್ಯಂಡ್ ಮೋಟಿವ್ಸ್ ಇರುತ್ತೆ. ಎರಡು ಕಡೆಗೂ ಗಟ್ಟಿ ಬಾರ್ಡರ್ ಇದೆ. ಇದು ಪಲ್ಲು ಇದೆ ಈ ಥರ. ಇದೆ ಇದೇನು ನೋಡ್ತಾ ಇದ್ದೀರಾ, ಇದೇ pallu and plain blouse with border. Four thousand seventy, ನಾಲ್ಕು ಸಾವಿರದ ಎಪ್ಪತ್ತು ರೂಪಾಯಿ ಆಗುತ್ತೆ. ಸೊ ಮುಂದಿನ ಸೀರೆ ಶಿಫಾನಲ್ಲಿ ಈ ಥರ ವೀವಿಂಗ್ಸ್ ಇದೆ. ಹತ್ರದಿಂದ ನೀವು ವೀವಿಂಗ್ಸ್ ಒಂದ್ಸತಿ ನೋಡಿ. ಜರಿ ವೀವಿಂಗ್ಸು, ಥ್ರೆಡ್ ವೀವಿಂಗ್ಸು ಎರಡೂ ಇದೆ. ಸೊ ಇದ್ರ ಪ್ರೈಸ್ ಎರಡು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ, ಟೂ ಸಿಕ್ಸ್ ಫೋರ್ ಜೀರೋ ಆಗುತ್ತೆ. ಎರಡು ಕಡೆಗೂ ಜರಿ ಬಾರ್ಡರ್ಸ್ ಇದೆ. ಶಿಫಾನ್ ಅಂದಾಗ ನಿಮಗೆ ಹೊತ್ತು ಸ್ವಲ್ಪ ತೆಳು ಬರುತ್ತೆ ಫ್ಯಾಬ್ರಿಕ್ಕು. ಸಿಂಗಲ್ ಲೇಯರ್ ಹಾಕಿ ತೋರಿಸ್ತೀನಿ ನಾನು ನಿಮ್ಗೆ ಹೇಗೆ ಬರುತ್ತೆ ಅಂತ ಹೇಳಿ. ಪಲ್ಲು ಜಾಗದಲ್ಲಿ ನಿಮಗೆ ಪೂರ್ತಿ ವೀವಿಂಗ್ಸ್ ಇರುತ್ತೆ ಈ ಥರ. ಸೊ ಫುಲ್ ಪಲ್ಲು ಈ ಥರ ಬರುತ್ತೆ. ಸ್ಯಾರಿ ಪೂರ್ತಿ ನಿಮಗೆ ಈ ಥರ ಕೆಳಗೆ ಸ್ಕರ್ಟ್ ವೀವಿಂಗ್ಸ್ ಇರುತ್ತೆ. ಆ್ಯಂಡ್ ಬ್ಲೌಸ್ ಇದು ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಡ್ರೇಪ್ ಮಾಡಿದಾಗ. So next one Banarasi georgette light gold weavings, one thousand seven thirty, ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಆಗುತ್ತೆ. ಇದು ಸಿಲ್ವರ್ ಅಲ್ಲ, ಇದು ಲೈಟ್ ಗೋಲ್ಡ್ ವೀವಿಂಗ್ಸ್ ಆಗಿರುತ್ತೆ. ಸೊ ಓಪನ್ ಮಾಡಿ ನೋಡೋಣ ಇದನ್ನು ಹೇಗಿದೆ ಅಂತ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ, ಮ್ಯಾಂಗೋ ಕೈಂಡ್ ಆಫ್ ಬಾರ್ಡರ್ ಇದೆ ಎರಡು ಕಡೆಗೂ ಈ ರೀತಿ ಕಾಣಿಸುತ್ತೆ. ಇದು ರಿಚ್ ಪಲ್ಲು ಇದೆ ಈ ಥರ and plain blouse with border. So price ಹೇಳಿದ್ನಲ್ಲ ತೌಸಂಡ್ ಸೆವೆನ್ ಥರ್ಟಿ, ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ. ಆ್ಯಂಡ್ ನೆಕ್ಸ್ಟ್ ಕಾಟನ್ ಸಿಲ್ಕ್ ಆಗಿರುತ್ತೆ ಇದು, ಎಂಟುನೂರು ರೂಪಾಯಿ, eight hundred rupees cotton silk ಈ ರೀತಿ ಬರುತ್ತೆ. ಇದು ಅಷ್ಟೇ ಡ್ರೇಪ್ ಮಾಡಿದಾಗ ತುಂಬ ಕಂಫರ್ಟಬಲ್ ಫ್ಯಾಬ್ರಿಕ್ ಇದು, ತುಂಬ ಜನ ಇಷ್ಟಪಟ್ಟು ತಗೊತಾರೆ. ಪಲ್ಲು ಅಲ್ಲ ಈ ಕಡೆ. ಸೊ ಪ್ರಿಂಟ್ ಬ್ಲೌಸ್ ಕೂಡ ನಿಮಗೆ ಪ್ರಿಂಟ್ ಬರುತ್ತೆ, ಈ ರೀತಿ ಇದೆ. ಸೊ ಈ ರೀತಿ ಬರುತ್ತೆ ಫ್ಯಾಬ್ರಿಕ್ ಕಾಟನ್ ಸಿಲ್ಕಲ್ಲಿ. ಇದು ಪಲ್ಲು ಆಗಿರುತ್ತೆ, ಬ್ಲೌಸ್ ಕೂಡ ನಿಮಗೆ ಪ್ರಿಂಟೇ ಇದೆ. ಸ್ಯಾರಿ ಪೂರ್ತಿ ಈ ಥರ ಇರುತ್ತೆ. ಆ್ಯಂಡ್ ಇದು blouse. See georgette saree black and orange ಮೂರು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ, three thousand fifty. It's a lovely colour, black and orange vibrant colour ಆಗಿ ಬರುತ್ತೆ ನಿಮಗಿದು. ಸೊ ಈ ಥರ ಇರುತ್ತೆ, ಸೂಪರ್ ಆಗಿದೆ ಅಲ್ಲ, ಬ್ಲ್ಯಾಕ್ ಆರೆಂಜ್ ಕಂಪ್ಲೀಟ್ ಸ್ಯಾರಿ. ನಿಮಗೆ ಜರಿ ಮೋಟಿವ್ಸ್ ಇದೆ, ಯಾವುದು ಪ್ರಿಂಟ್ ಅಲ್ಲ, ಇದೆಲ್ಲ ಮೋಟಿವ್ಸ್ ಆಗಿರುತ್ತೆ. ಸೊ ಮ್ಯಾಂಗೋ ಮೋಟಿವ್ಸ್ ಇದೆ. ಆ್ಯಂಡ್ ಇದು ಕ್ರಶ್ ಫ್ಯಾಬ್ರಿಕ್ ಫ್ಯಾಬ್ರಿಕ್ ಆಗಿರುತ್ತೆ. ನೀವು ಹತ್ರದಿಂದ ನೋಡಿ, ಫ್ಯಾಬ್ರಿಕ್ ಈ ಥರ ಇದೆ. ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ತ್ರೀ ತೌಸಂಡ್ ಫಿಫ್ಟಿ ಆಗುತ್ತೆ. ತುಂಬ ಸ್ಯಾರೀಸ್ ಇದೆ ತೋರ್ಸೋದಕ್ಕೆ, ಅದಕ್ಕೆ ಸ್ವಲ್ಪ ಸ್ಪೀಡ್ ಹೋಗ್ತಾ ಇದ್ದೀನಿ. Next one dupion silk saree ಇದು. ಇದು ಆಕ್ಚುಲಿ ಕಂಪ್ಲೀಟ್ ಬ್ಲ್ಯಾಕ್ ಅಲ್ಲ ಇದು.
ಇದು ಸ್ವಲ್ಪ ನಿಮಗೆ ಬ್ರೌನಿಶ್ ಇದೆ. ಇದು ಪ್ಯೂರ್ ಡೂಪಿಯನ್ ಆಗತ್ತೆ ಇದು. ಸೊ do <coughs> ಸಾರಿ ಡೂಪಿಯನ್ ಅಂದ್ರೆ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಡೂಪಿಯನ್ ಟಸರ್ಸ್ ಅನ್ನೋದು ಸ್ಲಬ್ಸ್ ಬರುತ್ತೆ ನಿಮ್ಗೆ. ಸ್ಲಬ್ಸ್ ಅಂದ್ರೆ ಗಂಟ್ಲು ಗಂಟ್ಲು ತರ ಅಂತೀವಲ್ವ ನಾವು, ಸೊ ಆ ತರ ಬರುತ್ತೆ. ನೀವು ಹತ್ರದಿಂದ ನೋಡಿ ನಿಮ್ಗೆ ಗೊತ್ತಾಗತ್ತೆ. ಈ ತರ ದಾರಗಳು, ಈ ತರ ಮಧ್ಯದಲ್ಲಿ ಗಂಟು ಗಂಟು ಇದ್ರಲ್ಲೆಲ್ಲ ಕಾಣ್ತಿದೆ ಎಲ್ಲ. ಸೊ ಇದು ನೋಡಿ ಇವಾಗ ಇದೆಲ್ಲ ಇದೆಲ್ಲ ಡೂಪಿಯಾನ್ಸು ಟಸರ್ಸ್ ಅಲ್ಲಿ ಬರೋ ಅಂಥದ್ದು. ಸೊ ಇದು ಡೂಪಿಯಾನ್ ಸ್ಯಾರಿ ಆಗಿರುತ್ತೆ. ಇದು ಪಲ್ಲು ಆ್ಯಂಡ್ ಈ ಥರ ಪ್ಲೇನ್ ಬ್ಲೌಸ್ ಬರುತ್ತೆ. ಈ sari four thousand six eighty ಆಗುತ್ತೆ, ನಾಲ್ಕು ಸಾವಿರದ ಆರುನೂರ ಎಂಬತ್ತು ರೂಪಾಯಿ. ಬಟ್ ಆ್ಯಕ್ಚುಲಿ ತುಂಬ ಕಂಫರ್ಟಬಲ್ ಫ್ಯಾಬ್ರಿಕ್ ಇದು. ನೆಕ್ಸ್ಟ್ ಒನ್ ಬನಾರಸಿ ಶಿಫಾನ್ ಅಲ್ಲಿದೆ, black and blue colour, two thousand thirty, ಎರಡು ಸಾವಿರದ ಮೂವತ್ತು ರೂಪಾಯಿ ಆಗುತ್ತೆ. Vertical stripes pattern, temple borders ಕೂಡ ಇದೆ. ಸೊ ಹೇಗಿದೆ ನೋಡೋಣ. ಬ್ಯೂಟಿಫುಲ್ ಕಾಣಿಸುತ್ತೆ ಇದು ಕೂಡ ನೋಡಿ. ಈ ತರ vertical stripes pattern, temple border, ಎರಡು ಕಡೆಗೂ ಬ್ಲೂ ಕಲರ್ಸ್ ಬಾರ್ಡರ್ ಇದೆ. ಇದೆಲ್ಲ ಶಿಫಾನ್ ಅಂದಾಗ ಸ್ವಲ್ಪ ತೆಳು ಬರುತ್ತೆ, ಫ್ಯಾಬ್ರಿಕ್ ಈ ತರ ಇರುತ್ತೆ. ಸೊ ಇದು ಪಲ್ಲು ಅಂಡ್ ಇದು ಬ್ಲೌಸ್. ಸಖತ್ತಾಗಿದೆ ಎಲ್ಲ ಕಲರ್ ಕಾಂಬಿನೇಷನ್. ಸೊ ಸೊ ಇದು black and peacock green colour contrast ಬರೋ ಅಂಥದ್ದು. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ, ಕಾಂಟ್ರಾಸ್ಟ್ ಬಾರ್ಡರ್ಸ್ ಇದೆ, kind of Bentex border, exactly ಅಲ್ಲ but kind of Bentex border ಇದೆ. ಸೊ ಈ ರೀತಿ ಬರುತ್ತೆ. ಇದು ಪಲ್ಲು ಆಗಿರುತ್ತೆ ಅಂಡ್ ಇದು ಬ್ಲೌಸ್. ಸೊ ಇದ್ರ ಬೆಲೆ ಮೂರ್ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಸೊ ಮುಂದಿನ ಸೀರೆ ಲೈಟ್ ಗೋಲ್ಡ್, ಇದು ಕಂಪ್ಲೀಟ್ಲಿ ಸಿಲ್ವರು ಅಲ್ಲ, ಕಂಪ್ಲೀಟ್ಲಿ ಗೋಲ್ಡು ಅಲ್ಲ, ಒಂಥರ ಲೈಟ್ ಗೋಲ್ಡ್ ತರ ಇದೆ. Black colour, vertical stripes pattern ಇದೆ, ಎರಡು ಕಡೆಗೂ ಬಾರ್ಡರ್ಸ್ ಇದೆ. ಸೊ ನೀವು ಪ್ಯಾಟರ್ನ್ಸ್ ನೋಡ್ತಿರ್ಬೋದು, ಇದು ಎಲ್ಲಾನು ನಿಮಗೆ ವೀವಿಂಗ್ಸ್ ಆಗಿರುತ್ತೆ, ಯಾವುದು ಪ್ರಿಂಟ್ ಅಲ್ಲ. ಪ್ರಿಂಟ್ ಇದ್ರೆ ನಾನು ಅದು ಪ್ರಿಂಟು ಅಂತ ಹೇಳ್ತೀನಿ ನಿಮಗೆ. ಸೊ ಇದು ಪಲ್ಲು ಆ್ಯಂಡ್ ಈ ಥರ ಬ್ರೊಕೇಡ್ ಬ್ಲೌಸ್ ಬರುತ್ತೆ. ಸೊ ಈ ಸೀರೆಯ ಬೆಲೆ ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ, ತೌಸಂಡ್ ಫೋರ್ ನೈಂಟಿ. ತುಂಬ ಕಂಫರ್ಟಬಲ್ ಫ್ಯಾಬ್ರಿಕ್ ಇದು ಕೂಡ. So next Banarasi georgette, crepe georgette ಅಲ್ಲಿ ವಾವ್, ತುಂಬಾ ಚೆನ್ನಾಗಿದೆ ಈ ಸಾರಿ ಅಂತೂ. ಇದು ಸಿಲ್ವರ್ ವೀವಿಂಗ್. ಸೊ ಇದರಲ್ಲಿ ಮೀನಾಕರಿ ವೀವಿಂಗ್ ಕೂಡ ಇದೆ ನಿಮಗೆ. ನೀವು ನೋಡ್ತಿರ್ಬೋದು ಇಲ್ಲಿ ಪಿಕಾಕ್ಸ್ ಅಲ್ಲಿ ಮತ್ತೆ ಫ್ಲೋರಲ್ ಎಲ್ಲ ಮಲ್ಟಿ ಕಲರ್ಸ್ದು ಥ್ರೆಡ್ಸ್ ಹೋಗಿ ವೀವ್ ಆಗಿದೆ. ಸೊ ಟಾಪ್ ಅಲ್ಲಿ ನಿಮ್ಗೆ ಈ ತರ ಚಿಕ್ಕ ಬಾರ್ಡರ್ ಬರುತ್ತೆ, ಸ್ಯಾರಿ ಪೂರ್ತಿ ಮೋಟಿವ್ಸ್ ಇರುತ್ತೆ. ಇದು ರಿಚ್ ಪಲ್ಲು ಅಂಡ್ ಬ್ಲೌಸ್ ಈ ತರ ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ. ಸೊ ಈ ಸೀರೆ ಬೆಲೆ ಎರಡು ಸಾವಿರ ರೂಪಾಯಿ, ಟೂ ತೌಸಂಡ್ ಆಗುತ್ತೆ. ಅಂಡ್ ಪರ್ಟಿಕ್ಯುಲರ್ ಈ ಸ್ಯಾರಿಲಿ ಈ ತರ ವರ್ಟಿಕಲ್ ಒಂದು ಲೈನ್ ಹೋಗಿದೆ. ಇದು ಡ್ಯಾಮೇಜ್ ಏನಲ್ಲ, ಒಂದು ಎಕ್ಸ್ಟ್ರಾ ವೀವಿಂಗ್ ಬಂದಿದೆ. ನಿಮಗೆ ನಾನು ಮುಂಚೆನೆ ತೋರಿಸ್ತಾ ಇದ್ದೀನಿ, this is not a damage. ಕಾಣ್ತಿದೆ ಅಲ್ವಮ್ಮ? ಒಂದು ಎಕ್ಸ್ಟ್ರಾ ಲೈನು ಜರಿದು ಬಂದಿದೆ. But it's a beautiful piece, miss ಮಾಡಬೇಡಿ, ತುಂಬ ಚೆನ್ನಾಗಿದೆ. ಇದೆಲ್ಲ ಸಿಂಗಲ್ ಸಿಂಗಲ್ಲೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಒನ್, ಇದು ಗೋಲ್ಡ್ ಜರಿ ವೀವಿಂಗ್ ಆಗಿರುತ್ತೆ. ಬನಾರಸಿ ಶಿಫಾನ್ ಅಗೈನ್, ಸ್ಯಾರಿ ಪೂರ್ತಿ ಫ್ಲೋರಲ್ ವೀವ್ಸ್ ಇದೆ.
ಈ ರೀತಿ ಕಾಣಿಸುತ್ತೆ. ಆ್ಯಂಡ್ ಇದು ಪಲ್ಲು, ಇದಕ್ಕೆ ಬ್ಲೌಸ್ ಈ ತರ ಸ್ಮಾಲ್ ಮೋಟಿವ್ಸ್ ಅಲ್ಲಿ ಇರುತ್ತೆ. ಈ ಸೀರೆಯ ಬೆಲೆ ಮೂರ್ ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, three eight six zero. So next one semi crepe ಆಗಿರುತ್ತೆ, black and red colour contrast vertical stripes ಅಲ್ಲಿ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. So premium quality semi Mysore silk, red and black vertical stripes pattern ಇದೆ. ಸೊ ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್ ಪ್ಲೈನ್ ವಿತ್. ಈ ಸೀರೆಯ ಬೆಲೆ ನಾಲ್ಕು ಸಾವಿರ ಆಗುತ್ತೆ, ಫೋರ್ ತೌಸಂಡ್. ಮುಂದಿನಂತೂ ಇನ್ನ ಲವ್ಲಿ ಸ್ಯಾರಿ ಇದೆ ರೀ. ಈ ಬ್ಲ್ಯಾಕ್ ಆ್ಯಂಡ್ ಒಂಥರ ಯೆಲ್ಲೋ, ಇದು ಲೆಮನ್ ಎಲ್ಲೋನು ಅಲ್ಲ, ಇದು ಎಲ್ಲ ಒಂಥರ ಗ್ರೀನಿಶ್ ಮಿಕ್ಸ್ ಅಲ್ಲಿ ಬರೋ ಅಂಥದ್ದು. ಸೂಪರ್ ಆಗಿದೆ yellow. So black and yellow semi Mysore silk ಆಗಿರುತ್ತೆ, ಪ್ರೀಮಿಯಂ ಕ್ವಾಲಿಟಿ. ನಾನು ಪದೇ ಪದೇ ಹೇಳ್ತಿರ್ತೀನಿ, ಇದೆಲ್ಲ ರೆಗ್ಯುಲರ್ ಕ್ವಾಲಿಟಿ ಅಲ್ಲ, ಪ್ರೀಮಿಯಂ ಕ್ವಾಲಿಟಿ. ನೀವು ಉಟ್ಕೊಂಡಾಗ ನಿಮಗೆ ಅನ್ಸುತ್ತೆ ಎಷ್ಟು ಚೆನ್ನಾಗಿದೆ ಸೀರೆ ಅಂತ. ಸೊ ಇದು ಪಲ್ಲು ಆಗಿರುತ್ತೆ ಆ್ಯಂಡ್ ಇದು ಬ್ಲೌಸ್. ಸೊ ಇದ್ರ ಬೆಲೆ ಮೂರ್ ಸಾವಿರದ ಐವತ್ತು ರೂಪಾಯಿ, ತ್ರೀ ತೌಸಂಡ್ ಫಿಫ್ಟಿ. ಸಕ್ಕದಾಗಿದೆ. So next one Banarasi georgette again, ಬೇರೆ ಡಿಸೈನಲ್ಲಿ ಬಂದಿದೆ ಇದು. ಇದೆಲ್ಲ ಹೆಂಗಂದ್ರೆ ಜಾರ್ಜೆಟ್ ಅಂದ್ರೆ ಕಂಪ್ಲೀಟ್ ಜಾರ್ಜೆಟ್ ಇರಲ್ಲ, ಕ್ರೇಪ್ ಜಾರ್ಜೆಟ್ ತರ ಬರುತ್ತೆ ನಿಮಗೆ. ಸೊ ಶೈನಿನೂ ಇರುತ್ತೆ ನಿಮಗೆ, ತುಂಬಾ ಟ್ರಾನ್ಸ್ಪರೆಂಟು ಇರಲ್ಲ ಇದು. ಸೊ ಇದು ಲೈಟ್ ಗೋಲ್ಡ್ ಆಗಿರುತ್ತೆ. This is not silver, it's a light gold. Complete ನೀವು ವೀವಿಂಗ್ಸ್ ನೋಡ್ತಿರ್ಬೋದು, ಸೂಪರ್ ಆಗಿದೆ. ಮೋಟಿವ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ರಿಚ್ ಪಲ್ಲು ಇದೆ ಈ ತರ ಆ್ಯಂಡ್ ಬ್ರೊಕೇಡ್ ಬ್ಲೌಸ್ ಬರುತ್ತೆ. ಸೊ ಈ ಸೀರೆಯ ಬೆಲೆ ಸಾವಿರದ ಐನೂರ ಐವತ್ತು ರೂಪಾಯಿ, ತೌಸಂಡ್ ಫೈವ್ ಫಿಫ್ಟಿ ಅಷ್ಟೇ. It's really worth. Next one two thousand four eighty ಆಗುತ್ತೆ, ಎರಡು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ. ಇದು ಬನಾರಸಿ ಜಾರ್ಜೆಟ್ ಆಗಿರುತ್ತೆ ನಿಮಗೆ, ಬ್ಲ್ಯಾಕ್ ಆ್ಯಂಡ್ ಆರೆಂಜ್ದು ಆಂಟಿಕ್ ಜರಿ ವೀವ್ಸ್ ಇರೋ ಅಂಥದ್ದು ಈ ರೀತಿ ಇರುತ್ತೆ. ಲೆಹರಿಯಾ ಸ್ಟೈಲ್ ಪ್ಯಾಟರ್ನ್ ಇದೆ ನಿಮಗೆ. ಇದು ಅಷ್ಟೇ ಬ್ಯೂಟಿಫುಲ್ ಕಾಣಿಸುತ್ತೆ. ಆಂಟಿಕ್ ಜರಿ ವೀವಿಂಗ್ಸ್ ಇದೆಯಲ್ಲ, ಸೊ ಇದು ಈ ಥರ ರಿಚ್ ಪಲ್ಲು ಬರುತ್ತೆ ಆ್ಯಂಡ್ ಇದು blouse two four eight zero ಆಗುತ್ತೆ, ಎರಡು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ. ಸೊ ಮುಂದಿಂದು ಇದು ಸಿಲ್ವರ್ ವೀವಿಂಗ್ಸ್ ಆಗಿರುತ್ತೆ. ಇದ್ರಲ್ಲೂ ಅಷ್ಟೇ ನಿಮಗೆ ಮೀನಾ ವೀವ್ಸ್ ಇದೆ. ಬಾರ್ಡ್ರಲ್ಲಿ ನೀವು ನೋಡ್ತಾ ಇರ್ಬೋದು, ಪೈಟನಿ ಸ್ಟೈಲ್ ಬಾರ್ಡರ್ಸ್ ಇದೆ, ಅದರ ಮೇಲೆ ಮೀನಾ ವೀವ್ಸ್ ಕೂಡ ಇದೆ. ಸ್ಯಾರಿ ಪೂರ್ತಿ ಪೋಲ್ಕೋ ಡಾಟ್ಸ್ ಇದೆ. ಸೊ ಇದು ಬ್ಲೌ ಪಲ್ಲು, ಈ ತರ ರಿಚ್ ಪಲ್ಲು ಬರುತ್ತೆ and plain blouse with border. ಈ ಸೀರೆ ಬೆಲೆ ಎರಡು ಸಾವಿರ ರೂಪಾಯಿ, two thousand. So back side ಈ ತರ ಇರುತ್ತೆ. ಇದು ಲಾಸ್ಟಾ. ಸೊ ಇದು semi silk saree with hand work, beautiful saree ಇದು. ಸೆಮಿ ಸಿಲ್ಕ್ ಅಂದ್ರೆ ಸೆಮಿ ಟಸರ್ ಬರುತ್ತೆ ಇದು. ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಇದೆ ಇದೆಲ್ಲಾನು. ಇದರಲ್ಲಿ ನಿಮ್ಗೆ ಬಾರ್ಡರ್ ಅಂತ ಇಲ್ಲ, ಸ್ಯಾರಿ ಪೂರ್ತಿ ಮೋಟಿವ್ಸ್ ಆಗಿ ಹ್ಯಾಂಡ್ ವರ್ಕ್ ಮಾಡಿದೀವಿ. ಅಂಡ್ ಇದು ಪಲ್ಲು ರಿಚ್ ಆಗಿ ಹ್ಯಾಂಡ್ ವರ್ಕ್ ಆಗಿದೆ. ಅಂಡ್ ಬ್ಲೌಸ್ ಬ್ಲೌಸ್ ಕೂಡ ನಿಮ್ಗೆ ಹ್ಯಾಂಡ್ ವರ್ಕ್ ಬರುತ್ತೆ. ಸೊ ಈ ಸೀರೆಯ ಬೆಲೆ ಎರಡು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ, two four six zero. So ನೋಡಿದ್ರಲ್ಲ, ಇದೆಲ್ಲ ಬ್ಲ್ಯಾಕ್ ಸ್ಯಾರೀಸ್ ಫ್ಯಾನ್ಸಿಲಿ ಆಗಿತ್ತು. ಆ, ಎಲ್ಲ ಪ್ರೈಸ್ ರೇಂಜ್ ಮ್ಯಾಕ್ಸಿಮಮ್ ತೌಸಂಡಿಂದ ನಿಮಗೆ ಒಂದು four thousand four thousand two ಹಂಡ್ರೆಡ್ವರೆಗೂ ಅಷ್ಟೇ ಇದ್ರ ಪ್ರೈಸಸ್. ನಿಮಗೆ ಅದ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಯಾಕಂದರೆ ಬ್ಲ್ಯಾಕ್ ಬೇಗ ಸೋಲ್ಡ್ ಔಟ್ ಆಗುತ್ತೆ. Thank you.